Good morning, welcome to my channel. ಹಲ್ಲೆಯಿಂದ ಮನಾಲಿಗೆ ಹೋಗ್ತಾ ಇದ್ದೀನಿ. ನೋಡಿ ರೋಡ್ ಹೆಂಗಿದೆ ಅಂತ, ಭಯಂಕರ ಇದೆ ಆಫ್ ರೋಡು. ಆದರೆ ಕ್ಲೈಮೇ ಎಲ್ಲ ನೋಡೋಕ್ಕೆ ಒಳ್ಳೆ ಇದಿದೆ. ಓ ಮೈ ಗಾಡ್, ರೋಡ್ ಮಾತ್ರ ಆಫ್ ರೋಡ್ ಭಯಂಕರ ಇದೆ. ಆದರೆ ನೋಡೋಕ್ಕೆ ಆ ಕಡೆ ಈ ಕಡೆ ನೋಡೋಕ್ಕೆ ಚೆನ್ನಾಗಿದೆ ಪ್ಲೇಸಸ್ ಎಲ್ಲ. ಹಲ್ಲೆಯಿಂದ ಮನಾಲಿ ರೂಟ್ ನೋಡಿ ಹೆಂಗಿದೆ ನೋಡಿ, ಎಲ್ಲ ಇವೆಲ್ಲ ಮಣ್ಣು. ಓ ಮೈ ಗಾಡ್, ನೋಡಿ ಟ್ರಕ್ಕು ಹೆಂಗೆ ಬರ್ತಾಯಿದ್ದಾರೆ ನೋಡಿ, ಫುಲ್ಲು ಧೂಳು. ಆ ಕಡೆ ಈ ಕಡೆ ಸುತ್ತ ಬರೇ ಬೆಟ್ಟ ಬೆಟ್ಟ. ಅಯ್ಯೋ ಪಾಪ, ಈ ಬಿಸಿಲಲ್ಲಿ ನೋಡಿ ಹೆಂಗೆ ಕೆಲಸ ಮಾಡಿ ಕೂತಿದ್ದಾರೆ ಪಾಪ. ರೋಡ್ ಕೆಲಸ ಮಾಡ್ಕೊಂಡು ಹೆಂಗಿದ್ದಾರೆ ಜನ ಮಾಡ್ಕೊಂಡು. ಬಿಸಿಲು ಅಂದರೆ ಪ ಬಂದರೆ ಬಿಸಿಲು ಬರ್ತದೆ, ಇಲ್ಲ ಮಳೆ ಬರುತ್ತೆ ಅವ್ರಿಗೆ ಪಾಪ, ಆಗೋದೇ ಇಲ್ಲ ಇಲ್ಲಿ. ಚಳಿ ಅಂತೂ ಭಯಂಕರ. ಹಲ್ಲೆ ಟು ಮನಾಲಿ ರೂಟ್ ನೋಡ್ಕೊಳ್ಳಿ ಹೆಂಗಿದೆ ಅಂತ, ಸಖತ್ತಾಗಿದೆ. ಆದರೆ ಹೆಂಗೆ ಕಡ್ದಿಟ್ಟಿದ್ದಾರೆ ನೋಡಿ, ಭಯಂಕರ. ಹೋ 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 my God, oh my God, oh my. ಇನ್ನೂ ಎಷ್ಟು ದೂರ ಇದೆ ಗೊತ್ತಿಲ್ಲ ಈ ಥರ ರೋಡು, ಆದರೆ ಭಯಂಕರ ಇದೆ ನೋಡಿ. ಆ ಕಡೆ ಈ ಕಡೆ ಎಲ್ಲ ಬೆಟ್ಟ ಕಡ್ದು ಬಿ ಸಾಕ್ಬಿಟ್ಟಿದ್ದಾರೆ. ಆದರೆ ಅದು ಇನ್ನೊಂದೇನೆಂದರೆ ಸೊ ಆವಾಗ ಆವಾಗ ಬೀಳ್ತಾ ಇರ್ತದೆ ಬೆಟ್ಟ, ಕಲ್ಲುಗಳು, ಅದು ಬಂಡೆಗಳು. ಅಯ್ಯೋ ಸ್ವಾಮಿ, ಸ್ನೋಫಾಲ್ಸ್ ಜಾಸ್ತಿ ಆಗ್ತಾ ಇರ್ತದೆ. ನಾವು ಹುಷಾರಾಗಿರ್ಬೇಕಷ್ಟೆ. ಬೆಳಗ್ಗೆನೇ ಮಳೆ ಬಂತು, ಇವಾಗ ನೋಡಿ ಪರವಾಗಿಲ್ಲ ಬಿಸಿಲು. ನನಗೆ ಬೆಳಗ್ಗೆ ಯಾಕಪ್ಪ ಮಳೆ ಬರ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ ತಕ್ಷಣವೇ ಮಳೆ ಬರ್ತಾಯಿತ್ತು. ಏನಪ್ಪ ಹಿಂಗೆ ಅಂತ ಅನ್ಕೊಂಡೆ. ಓ ಮೈ ಗಾಡ್, ನೋಡಿ ಫ್ರೆಂಡ್ ಹೇಗಿದೆ ಅಂತ. ಆ ಕಡೆ ಈ ಕಡೆ ಹೊಡೆದು ಬಿಸಾಕಿದ್ರೆ ನಾನು ಕೆಲವೊಂದು ಗತಿ ಇಲ್ಲ. ಯಾಕಂದರೆ ಇವತ್ತು ಒಬ್ಬನೇ ಓಡಿಸ್ತಾ ಇರೋದು, ನನ್ನ ಪಾರ್ಟ್ನರ್ ಇಲ್ಲ, ಅವ್ರು ಬೇರೆ ಕಡೆ ಹೊರಟೋದ್ರು. ಇವತ್ತು ನಾನು ಹಲ್ಲೆಯಿಂದ ಮನಾಲಿಗೆ ಒಬ್ಬನೇ ಹೋಗ್ತಾ ಇದ್ದೀನಿ. ಆದರೆ ಭಯಂಕರ ಇದೆ, ಸುಳ್ಳು ಹೇಳ್ಬೇಡ್ದು. ನೋಡಿ ಹೆಂಗಿದೆ. ವಾವ್, ಇವೆಲ್ಲ ನಾವು ಫೋನು ಟಿ ವಿಯಲ್ಲಿ ಗ್ರಾ ಗ್ರಾಫಿಕಲ್ಲಿ ನೋಡಿದ್ದು ನಾನು ಉಂಟು, ರಿಯಲಾಗಿ ನೋಡ್ತಾ ಇರೋದಿದೆ ಫಸ್ಟ್ ಟೈಮ್. ಸಖತ್ತಾಗಿದೆ. ಆದರೆ ಆ ಕಡೆ ಬೆಟ್ಟ ಈ ಕಡೆ ಬೆಟ್ಟ, ನೋಡಿ ಹೆಂಗಿದೆ ಬೆಟ್ಟಗಳು. ಮಿಲ್ಟ್ರಿ ಲಾರಿಗಳು ಬರ್ತಾ ಇದೆ, ಎರಡು ಬರ್ತಾ ಇದೆ. ಅವ್ರು ದಾರಿ ಬಿಟ್ಕೊಡ್ಲೇಬೇಕು, ಬಿಟ್ಕೊಟ್ಟಿಲ್ಲ ಅಂದ್ರೆ ನನ್ನ ಓದಿದ್ದಾರೆ ಅಷ್ಟೇ. ಎಲ್ಲ ಸಖತ್ತಾಗಿದೆ ನೋಡಿ ಹೆಂಗಿದೆ ಅಂತ. ನಾನು ಇನ್ನೂ ಇನ್ನೂರೈವತ್ತು ಕಿಲೋಮೀಟ್ರ್ ಹೋಗಬೇಕು, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಹನ್ನೆರಡು ಮುಕ್ಕಾಲು ಆಯ್ತು ಆಲ್ರೆಡಿ, ಹನ್ನೆರಡು ಒನ್ ಫಾರ್ಟಿ ಆಯಿತು. ಟೂ ಫಿಫ್ಟಿ ಕಿಲೋಮೀಟ್ರ್ ರನ್ ಆಗಬೇಕು ಇನ್ನು ಮನಾಲಿಗೆ, ರಿಟರ್ನ್ ಟು ಬ್ಯಾಂಗ್ಳೂರ್. ನೋಡಿ ಹೆಂಗಿದೆ ರೋಡ್ ಅಂತ. ನೀವು ಯಾರನ್ನ ಈ ಥರ ಬಂದಿದ್ದರೆ ನನಗೆ ಕಮೆಂಟಲ್ಲಿ ಹಳೆಯಿಂದ ಮನಾಲಿಗೆ ಹೋಗೋ ರೂಟ್ ಇದು. ಆದರೆ ಸಖತ್ತಾಗಿದೆ, ಏನು ಮೋಸ ಏನಿಲ್ಲ. ಅಲ್ಲಲ್ಲಿ ಸ್ವಲ್ಪ ಆಫ್ ರೋಡಿಂಗ್ ಇದ್ದೇ ಇರುತ್ತೆ, ಯಾಕಂದರೆ ಎಲ್ಲ ಕನ್ಸ್ಟ್ರಕ್ಷನ್ ನಡೆಸ್ತಾ ಇದೆ ಅಲ್ವಾ. ಇನ್ನೊಂದು ಟೂ ಇಯರ್ಸ್ ಹೋಗ್ಬಿಟ್ರೆ ಎಲ್ಲ ಸಖತ್ತಾಗಿ ಮಾಡ್ತಾರೆ ಅನಿಸುತ್ತೆ. ನೋಡಿ ಹೆಂಗಿದೆ ನೋಡಿ. ಕರುವಲ್ಲಿ ಹುಷಾರಾಗಿರಬೇಕು ಕಟಿಂಗಲ್ಲಿ, ಯಾಕಂದರೆ ಯಾವ್ದನ ಗಾಡಿ ಬರ್ತಾ ಇಲ್ಲೆಲ್ಲ ಸ್ಪೀಡಾಗಿ ಬರುತ್ತೆ, ಬರ್ತಾ ಇರ್ತಾರೆ. ಎರಡೂ ಕಡೆ ಬೆಟ್ಟ ಗುಡ್ಡಗಳೇ.
ಸಖತ್ತಾಗಿದೆ ವ್ಯೂ.